ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಲಕ್ಷ್ಮೀಗೌಡ ಮಾತನಾಡುತ್ತಿರುವುದು. ಯಾರೆಲ್ಲ ಇನ್ನೂ ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಕತೆ ಕೇಳಿ. ನಾನು ಇವತ್ತು ಹೇಳುತ್ತಿರುವ ಕತೆ ಬಾಂಧವ್ಯದ ಬಾನಾಡಿಗಳು ಸಂಚಿಕೆ ಹದಿನೇಳು. ಊರಿಂದ ಬಂದ ಆ ರಾತ್ರಿ ಸೂರ್ಯನ ಮನಸ್ಸಿಗೆ ತುಂಬ ಬೇಜಾರಾಯಿತು. ಮನೆಯಲ್ಲಿ ಒಂದು ವಾರದಿಂದ ಖುಷಿಯಾಗಿದ್ದ ಅವನಿಗೆ ಇಂದು ಒಂಟಿ ಪಿಶಾಚಿ ಎನಿಸಿತು. ಎಷ್ಟೇ ನಿದ್ರೆ ಮಾಡಲು ಪ್ರಯತ್ನ ಪಟ್ಟರೂ ನಿದ್ದೆ ಹತ್ತಿರ ಸುಳಿಯಲಿಲ್ಲ. ಆ ಕಡೆ ಈ ಕಡೆ ಹೊರಳಿ ಸಾಕಾಗಿ ಅಂಗಾತ ಮಲಗಿ ಸೂರು ದಿಟ್ಟಿಸುತ್ತಾ ಅವನು ಬೆಂಗಳೂರಿಗೆ ಬಂದ ದಿನವನ್ನು ನೆನೆಯುತ್ತಾನೆ. ಅಪ್ಪ ಏನೋ ಸಾಲ ಮಾಡಿ ಒಡವೆ ಮಾರಿ ಕಾಲೇಜಿಗೆ ಸೇರಿಸಿದ್ರು. ಆದರೆ ಹಾಸ್ಟೆಲ್ ಸರಿಯಾದ ವ್ಯವಸ್ಥೆ ಇರುವುದು ಸಿಗಲಿಲ್ಲ. ಸೂರ್ಯನಿಗೆ ತನ್ನ ಹುಟ್ಟಿದ ಊರನ್ನು ಬಿಟ್ಟು ಬರುವುದು ಸ್ವಲ್ಪವೂ ಇಷ್ಟವಿರಲಿಲ್ಲ. ಆದರೆ ಓದಲೇಬೇಕಾದ ಅನಿವಾರ್ಯತೆ, ಏನೂ ಮಾಡಲಾಗದ ಪರಿಸ್ಥಿತಿ. ಎಷ್ಟೋ ಸಲ ತೋಟದಲ್ಲಿ ಕುಳಿತು ಒಬ್ಬನೇ ಅತ್ತಿದ್ದು ಉಂಟು. ಸೂರ್ಯ ಕಾಲೇಜಿಗೆ ಹೊಂದಿಕೊಳ್ಳಲು ತುಂಬ ತಿಂಗಳುಗಳೇ ಹಿಡಿದವು. ಆದರೆ ಹಾಸ್ಟೆಲ್ಗೆ ಏನೇ ಮಾಡಿದರೂ ಹೊಂದಿಕೊಳ್ಳಲಾಗಲಿಲ್ಲ. ಅಮ್ಮ ಮನೆಯಲ್ಲಿ ಮುದ್ದೆ ಮಾಡಿಕೊಟ್ಟರೂ ಸಾಂಬಾರು ರುಚಿ ಇರುತ್ತಿತ್ತು. ಆದರೆ ಅಲ್ಲಿ ಮುದ್ದೆ ಬೇಡ, ಅನ್ನ ಸಾಂಬಾರು ಕೂಡ ನೀಟಾಗಿ ಇರುತ್ತಿರಲಿಲ್ಲ. ಚಿತ್ರಾನ್ನ ಎಂದು ಮಾಡಿದರೆ ಅದರಲ್ಲಿ ಬರೀ ಅರಿಶಿಣ ಒಂದೇ ಇರುತ್ತಿತ್ತು. ಅದರೊಳಗೆ ಕಪ್ಪು ಹುಳಗಳು ಬೇರೆ. ಕೇಳಿದರೆ ಎಲ್ಲ ತಿನ್ನುತ್ತಾರೆ, ನಿಂದೇನು ಸುಮ್ಮನೆ ತಿನ್ನು ಎಂದು ಗದರುತ್ತಿದ್ದರು. ಸೂರ್ಯ ಬಾಯಿಯ ಬಳಿ ಊಟ ತೆಗೆದುಕೊಂಡು ಹೋದರೆ ವಾಕರಿಕೆ ಬಂದ ಹಾಗೆ ಆಗ್ತಿತ್ತು. ಹಸಿವಿಗೋಸ್ಕರ ಮೂಗು ಮುಚ್ಚಿ ತಿನ್ನುತ್ತಿದ್ದ. ಹಾಸ್ಟೆಲ್ ಚೇಂಜ್ ಮಾಡಲು ಮಾತ್ರ ಹಣ ಬೇಕು. ಅಷ್ಟೇ ಆದರೆ ಪರವಾಗಿಲ್ಲ. ಕೆಲವು ಹುಡುಗರು ರೂಮಿನಲ್ಲಿ ಧೂಮಪಾನ ಮಾಡುತ್ತಿದ್ದರು. ಅವರಿಗೆ ಎಷ್ಟು ಹೇಳಿದರೂ ಕೇಳುತ್ತಿರಲಿಲ್ಲ. ಅಲ್ಲಲ್ಲಿ ಸಿಗರೇಟ್, ಬೀಡಿ ತುಂಡುಗಳು. ಹಾಸ್ಟೆಲ್ ರೂಮುಗಳು ತುಂಬ ಕೊಳಕಾಗಿದ್ದವು. ಅಲ್ಲದೆ ಅಲ್ಲಿನ ವಾರ್ಡನ್ ದುಡ್ಡಿನ ಆಸೆ ತೋರಿಸಿ ಕಾಲೇಜಿನ ಕೆಲವು ಪೋಲಿ ಹುಡುಗರ ಸಹಾಯದಿಂದ ಸೂರ್ಯನ ರೂಮಿನಲ್ಲಿ ಕೆಲವು ಡ್ರಗ್ಸ್ ಸೇವನೆ ಮಾಡುತ್ತಿದ್ದರು. ಇದನ್ನು ಕಣ್ಣಾರೆ ನೋಡಿ ರೋಸಿ ಹೋಗಿದ್ದ ಸೂರ್ಯ. ಆ ಹುಡುಗರಿಗೆ ಎಷ್ಟು ಹೇಳಿದರೂ ಕೇಳುತ್ತಿರಲಿಲ್ಲ. ಒಂದು ದಿನ ಧೈರ್ಯ ಮಾಡಿ ವಾರ್ಡನ್ಗೆ ದೂರು ಹೇಳಿದ. ಆದರೆ ವಾರ್ಡನ್ ನಿನ್ನದು ಎಷ್ಟಿದೆಯೋ ಅಷ್ಟನ್ನು ಮಾತ್ರ ನೋಡಿಕೊಂಡರೆ ಸರಿ, ಇಲ್ಲದಿದ್ದರೆ ಇದೆಲ್ಲದರ ರೂವಾರಿ ನೀನೇ ಎಂದು ಹೇಳಿ ನಿನ್ನನ್ನು ಆಚೆ ಹಾಕ್ತೀನಿ ಎಂದು ಹೆದರಿಸಿದರು. ಅಷ್ಟೇ ಅಲ್ಲ, ವಾರ್ಡನ್ಗೆ ಹೇಳ್ತೀಯಾ ಎಂದು ಹುಡುಗರೆಲ್ಲ ಸೇರಿ ಸೂರ್ಯನಿಗೆ ಹೊಡೆದಿದ್ದರು ಕೂಡ. ಒಂದೊಂದು ಸರಿ ಇದ್ಯಾವುದೂ ಬೇಡ, ನಮ್ಮ ಊರಿಗೆ ಹೋಗಿ ಜಮೀನು ಕೆಲಸ ಮಾಡಿಕೊಂಡು ಆರಾಮಾಗಿ ಇರೋಣ ಎನಿಸಿದರೆ, ಇನ್ನೊಂದು ಸರಿ ಸಾಲ ಮಾಡಿ ನನ್ನ ಮಗ ಓದಲೇಬೇಕು ಎಂದು ತುಂಬ ಆಸೆಯಿಂದ ಕಾಲೇಜು ಸೇರಿಸಿರುವ ತಂದೆ. ಇದೆಲ್ಲವನ್ನು ನೆನೆದು ಹೊಟ್ಟೆಗೆ ಊಟ ಸೇರುತ್ತಿರಲಿಲ್ಲ. ರೂಮಿನಲ್ಲಿನ ವಾಸನೆ ಇದರಿಂದ ಸೂರ್ಯ ಆರೋಗ್ಯ ಕೂಡ ಹದಗೆಡಲು ಶುರುವಾಯಿತು. ಆಗಾಗ ಜ್ವರ ಬರುವುದು, ನಿಶ್ಶಕ್ತಿ ಹೀಗೆ ಆಗುತ್ತಿತ್ತು. ಜ್ವರ ಬಂದಾಗ ಒಂದು ಮಾತ್ರೆ ತೆಗೆದುಕೊಂಡು ಕೂಡ ಸುಮ್ಮನಾಗುತ್ತಿದ್ದ.
ಹತ್ತು ಜನ ಒಳ್ಳೆಯವರ ಮಧ್ಯ ಕೆಟ್ಟವನು ಇದ್ರೆ ಅವನೂ ಒಳ್ಳೆಯವನಾಗುತ್ತಾನೆ. ಅದೇ ರೀತಿ ಹತ್ತು ಜನ ಕೆಟ್ಟವರ ಮಧ್ಯ ಒಬ್ಬ ಒಳ್ಳೆಯವನು ಇದ್ರೆ ಅವನು ಕೂಡ ಕೆಟ್ಟವನಾಗುತ್ತಾನೆ ಎಂಬ ಮಾತನ್ನು ಸೂರ್ಯ ಸುಳ್ಳು ಮಾಡಿದ. ರೂಮಿನಲ್ಲಿನ ಹುಡುಗರು ಅದೆಷ್ಟೇ ತೊಂದರೆ ಮಾಡಿದರೂ ಸೂರ್ಯನ ಮನಸ್ಸು ಮಾತ್ರ ದೃಢವಾಗಿತ್ತು. ಅವನ ಕಣ್ಣ ಮುಂದೆ ಅವನ ಕುಟುಂಬ, ಅವನ ಓದು, ಅವನ ಗುರಿಯೊಂದೇ ಇದ್ದಿದ್ದು. ಹೀಗೆ ಒಂದು ಭಾನುವಾರ ಹಾಸ್ಟೆಲ್ಲಿನ ಗಲಾಟೆಯಲ್ಲಿ ಇರಲು ಆಗದೆ ಒಬ್ಬನೇ ರಸ್ತೆ ಬದಿ ನಡೆದು ಹೋಗುತ್ತಿದ್ದ. ಸೂರ್ಯನ ಕಣ್ಣೋಟ ಕಾಣುವ ಹಾಗೆ ಸ್ವಲ್ಪ ಅನತಿ ದೂರದಲ್ಲಿ ಒಂದು ಆಕ್ಸಿಡೆಂಟ್ ನಡೆಯಿತು. ಸೂರ್ಯ ಅದನ್ನು ನೋಡಿ ಅಲ್ಲಿಗೆ ಓಡಿದ. ಸೂರ್ಯನ ವಯಸ್ಸಿನಷ್ಟೇ ಇರುವ ಒಬ್ಬ ಹುಡುಗ ಬೈಕಿನಲ್ಲಿ ಬರುವಾಗ ಹಿಂಬದಿಯಿಂದ ಬಂದ ಕಾರು ಒಂದು ಗುದ್ದಿ ಕೆಳಗೆ ಬಿದ್ದು ರಭಸಕ್ಕೆ ಹೆಲ್ಮೆಟ್ ಇಲ್ಲದೆ ಇರುವ ಕಾರಣ ತಲೆಗೆ ಏಟಾಗಿ ರಕ್ತ ಸೋರುತ್ತಿತ್ತು. ಎಲ್ಲರೂ ನಿಂತು ನೋಡುತ್ತಿದ್ದರು. ಯಾರೊಬ್ಬರೂ ಅವನನ್ನು ಹಾಸ್ಪಿಟಲ್ಗೆ ಕರೆದುಕೊಂಡು ಹೋಗುವ ಸಾಹಸ ಮಾಡಲಿಲ್ಲ. ಅದನ್ನು ನೋಡಿದ ಸೂರ್ಯನಿಗೆ ಸುಮ್ಮನೆ ಇರಲು ಆಗಲಿಲ್ಲ. ಒಡನೆಯೇ ಅಲ್ಲಿನವರ ಸಹಾಯದಿಂದ ಹತ್ತಿರದ ಒಂದು ಹಾಸ್ಪಿಟಲ್ಗೆ ಕರೆದುಕೊಂಡು ಹೋಗಿ ಸೇರಿಸಿದನು. ಅವನಿಗೆ ಹೆಚ್ಚಿಗೆ ಪೆಟ್ಟಾಗಿದ್ದರಿಂದ ಏನಾಗುವುದೋ ಎಂದು ಆತಂಕದಲ್ಲಿ ಹೊರಗೆ ಕುಳಿತಿದ್ದನು. ವಾರ್ಡ್ ಹೊರಗಿದ್ದ ಸೂರ್ಯನ ಬಳಿ ಬಂದ ಒಬ್ಬ ನರ್ಸ್ ಆ ಹುಡುಗನ ಮೊಬೈಲ್ ಕೊಟ್ಟು ಹೋದರು. ಆ ಮೊಬೈಲ್ ಲಾಕ್ ಇರುವುದರಿಂದ ಯಾರಿಗೂ ಕರೆ ಮಾಡಲು ಆಗಲಿಲ್ಲ. ಮತ್ತೊಮ್ಮೆ ವೈದ್ಯರು ಬಂದು ತಲೆಗೆ ಪೆಟ್ಟಾಗಿರುವುದರಿಂದ ಇಮಿಡಿಯೇಟ್ ಬಿ ಪಾಸಿಟಿವ್ ರಕ್ತ ಬೇಕು ಅರೇಂಜ್ ಮಾಡಿ ಎಂದರೆ ಡಾಕ್ಟರ್ ನನ್ನದು ಕೂಡ ಬಿ ಪಾಸಿಟಿವ್ ನಾನೇ ರಕ್ತ ಕೊಡ್ತೀನಿ ಎಂದನು ಸೂರ್ಯ. ರಕ್ತ ಕೊಟ್ಟು ಹೊರಗೆ ಚೇರ್ ಮೇಲೆ ಕುಳಿತಿದ್ದನು. ಆ ಹುಡುಗನ ಫೋನ್ ರಿಂಗ್ ಆಯಿತು. ಮೊಬೈಲ್ ಪರದೆಯ ಮೇಲೆ ಭೈರಣ್ಣ ಎಂದು ಹೆಸರು ನೋಡಿ ಒಡನೆಯೇ ಫೋನ್ ರಿಸೀವ್ ಮಾಡಿ ಹಲೋ ಕಿರಣ್ ಎಂಬ ಹೆಸರು ಕೇಳಿ ಸರ್ ನಾನು ಕಿರಣ್ ಅಲ್ಲ ಸೂರ್ಯ ಅಂತ ಹೇಳಿ. ನಿಮ್ಮ ಕಿರಣ್ಗೆ ಆಕ್ಸಿಡೆಂಟ್ ಆಗಿದೆ ಹಾಸ್ಪಿಟಲ್ಗೆ ಸೇರಿಸಿದ್ದೀನಿ ಬೇಗ ಬನ್ನಿ ಎಂದು ಹಾಸ್ಪಿಟಲ್ ಅಡ್ರೆಸ್ ನೀಡಿದನು. ಭೈರನಿಗೆ ಗಾಬರಿಯಾಗಿ ಪ್ರಾಣಕ್ಕೇನು ಅಪಾಯ ಇಲ್ಲ ಅಲ್ವಾ ಎಂದು ಕೇಳಿದನು. ಇಲ್ಲ ಸರ್ ನೀವು ಬನ್ನಿ ಎಂದರೆ ನೋಡಪ್ಪ ನಾವು ಬರುವವರೆಗೂ ಅಲ್ಲೇ ಇರು ಎಂದನು ಭೈರ. ರಕ್ತ ಕೊಟ್ಟ ಸುಸ್ತಿಗೆ ಇನ್ನೇನು ಕಣ್ಣು ಮುಚ್ಚಬೇಕು. ಈ ಮೆಡಿಸನ್ ತಗೊಂಡು ಬನ್ನಿ ಎಂದು ನರ್ಸ್ ಹೇಳಿದರೆ ದುಡ್ಡು ಇರುವುದು ಕೇವಲ ಐನೂರು ರೂಪಾಯಿ. ಎಷ್ಟಾಗುತ್ತೋ ಏನೋ ಎಂದು ಯೋಚನೆಯಲ್ಲಿಯೇ ಹಾಸ್ಪಿಟಲ್ ಒಳಗೆ ಇರುವ ಮೆಡಿಕಲ್ಗೆ ಹೋಗಿ ಕೇಳಿ ಸದ್ಯ ನಾನೂರು ರೂಪಾಯಿ ಆಯ್ತು ಎಂದು ಉಸಿರು ಹೊರದಬ್ಬಿ ನರ್ಸ್ ಕೈಗೆ ಔಷಧಿಗಳನ್ನು ನೀಡಿದನು. ಹಾಗೆ ಕುರ್ಚಿಗೆ ಒರಗಿ ನಿದ್ರೆಗೆ ಜಾರಿದ. ಜಯರಾಜ್ ಮತ್ತು ಭೈರ ಅಲ್ಲಿಗೆ ಬಂದಾಗ ಸಮಯ ಹನ್ನೆರಡು ಗಂಟೆ. ಅಲ್ಲಿನ ಡಾಕ್ಟರ್ ಕೆಲವು ನರ್ಸ್ಗಳಿಗೆ ಜಯರಾಜ್ ನನ್ನು ಟಿವಿಯಲ್ಲಿ ನೋಡಿದ್ದರಿಂದ ಸುಲಭವಾಗಿ ಗುರುತಿಸಿದರು. ಒಬ್ಬರು ಡಾಕ್ಟರ್ ಬಂದು ಸರ್ ನೀವೇನು ಇಲ್ಲಿ ಎಂದು ಕೇಳಿದರು. ನನ್ನ ತಮ್ಮನಿಗೆ ಆಕ್ಸಿಡೆಂಟ್ ಆಗಿದೆ ಎಂದು ಈ ಹಾಸ್ಪಿಟಲ್ ಅಡ್ರೆಸ್ ಕೊಟ್ಟರು.
ನಿಮ್ಮ ತಮ್ಮನಾ? ಯಾರು? ಎಂದರೆ ಕಿರಣ್ ಎಂದು ಯಾರೋ ಸೂರ್ಯ ಎನ್ನುವವರು ಅಡ್ಮಿಟ್ ಮಾಡಿದ್ದಾರಂತೆ. ಓ ಅವರು ನಿಮ್ಮ ತಮ್ಮನಾ ಎಂದು ಬನ್ನಿ ಎಂದು ವಾರ್ಡ್ ಒಳಗೆ ಕರೆದುಕೊಂಡು ಹೋದರು. ಸೂರ್ಯ ಮಲಗಿರುವುದನ್ನು ತೋರಿಸಿ ಇದೇ ಹುಡುಗ ಕರ್ಕೊಂಡು ಬಂದು ಸೇರಿಸಿ ರಕ್ತ ಕೂಡ ಅವನೇ ಕೊಟ್ಟಿದ್ದಾನೆ ಎಂದರು. ಇವಾಗ ಕಿರಣ್ ಹೇಗಿದ್ದಾನೆ ನೋಡಬಹುದಾ ಎಂದರೆ ಸರ್ ಬನ್ನಿ ಎಂದು ಮೂವರು ಒಳಗೆ ಹೋದರೆ ತಲೆಗೆ ಬ್ಯಾಂಡೇಜ್ ಹಾಕಿ ಮಲಗಿದ್ದ ತಮ್ಮನನ್ನು ನೋಡಿ ಜಯರಾಜ್ ಅವರಿಗೆ ಬೇಜಾರಾಯಿತು. ನಾಳೆಗೆ ಮನೆಗೆ ಕರೆದುಕೊಂಡು ಹೋಗಬಹುದಾ ಎಂದು ಹೊರಗಡೆ ಬಂದು ಮಾತನಾಡುತ್ತಿದ್ದರು. ಇಲ್ಲ ಸರ್, ತಲೆಗೆ ಮತ್ತು ಕಾಲಿಗೂ ಸ್ವಲ್ಪ ಏಟಾಗಿದೆ, ಇನ್ನೂ ಒಂದು ವಾರ ಇಲ್ಲೇ ಇರಬೇಕು ಎಂದು ಮಾತನಾಡುತ್ತಿದ್ದರು. ಅವರ ಮಾತಿಗೆ ಎಚ್ಚರವಾದ ತಕ್ಷಣ ಇವರೇ ಇರಬೇಕು ಎಂದು ಸರ್ ನೀವೇ ಪೇಷಂಟ್ ಕಡೆಯವರಾ ಎಂದು ಬೈರನನ್ನು ಕೇಳಿದ ಸೂರ್ಯ. ಬೈರ ಹೌದು ಎಂದರೆ ತಗೊಳ್ಳಿ ಸರ್ ಮೊಬೈಲು, ನಾನು ಹೊರಡುತ್ತೇನೆ ಎಂದನು. ನೀನು ಯಾರು? ಇಷ್ಟೊತ್ತಿನಲ್ಲಿ ಹೇಗೆ ಹೋಗ್ತೀಯಾ? ಮನೆ ಎಲ್ಲಿ ಎಂದು ಜಯರಾಜ್ ಕೇಳಿದರೆ ಸರ್ ನಮ್ಮದು ಹಾಸನ, ಇಲ್ಲಿ ಎಂಜಿನಿಯರಿಂಗ್ ಓದುತ್ತಿದ್ದೇನೆ ಎಂದು ಹೇಳಿದ. ಇಷ್ಟೊತ್ತಿನಲ್ಲಿ ಹೋಗುವುದು ಸರಿಯಲ್ಲ, ನಾಳೆ ಹೋಗು ಎಂದರು ಜಯರಾಜ್. ಸೂರ್ಯನು ಸುಮ್ಮನಾದ. ಬೆಳಿಗ್ಗೆ ಎಚ್ಚರವಾದವನಿಗೆ ಬೈರ ಕಾಫಿ ಬ್ರೆಡ್ ತಂದುಕೊಟ್ಟನು. ಅದನ್ನು ತಿಂದು ಹೊರಡಬೇಕು ಎಂದವನನ್ನು ತಡೆದ ಬೈರ ಬಾ ಕಿರಣ್ ಕರೆಯುತ್ತಿದ್ದಾನೆ ಎಂದು ಒಳಗೆ ಕರೆದುಕೊಂಡು ಹೋದನು. ಬೆಳಗ್ಗೆ ಎಚ್ಚರವಾದ ಕಿರಣ್ ಬೈರನನ್ನು ನೋಡಿ ಖುಷಿಯಿಂದ ಮಾತನಾಡಿ ಅಣ್ಣ ಬಂದಿರುವುದನ್ನು ತಿಳಿದು ಸಂತೋಷಪಟ್ಟ. ತನ್ನನ್ನು ಹಾಸ್ಪಿಟಲ್ಗೆ ಸೇರಿಸಿದವರನ್ನು ನೋಡಬೇಕು ಎಂದಿದ್ದ ಕಿರಣ್. ಸೂರ್ಯ ಮಲಗಿದ್ದ ಕಾರಣ ಬೈರ ಕಾದು ಅವನು ರಾತ್ರಿ ಊಟ ಮಾಡಿದ ಹಾಗೆ ಕಾಣಲ್ಲ ಎಂದು ಕಾಫಿ ಜೊತೆ ಬ್ರೆಡ್ ಕೊಟ್ಟು ಒಳಗೆ ಕರೆದುಕೊಂಡು ಹೋದನು. ಸೂರ್ಯನನ್ನು ನೋಡಿದ ಕಿರಣ್ಗೆ ಮೊದಲ ನೋಟದಲ್ಲೇ ಇಷ್ಟವಾಗಿದ್ದ. ಮುಂದೆ ಕರೆದು ಅವನ ಕೈ ಹಿಡಿದು ನಿಧಾನಕ್ಕೆ thanks ಎಂದು ಹೇಳಿದ. ಪರವಾಗಿಲ್ಲ ನಾನು ಹೊರಡುತ್ತೇನೆ ಎಂದನು ಸೂರ್ಯ. ಇನ್ನೊಂದು ಸ್ವಲ್ಪ ಹೊತ್ತು ಇರು ಎಂದು ಕೇಳಿಕೊಂಡ ಬೈರಣ್ಣ ಅವನ ನಂಬರ್ ತಗೊಳ್ಳಿ ಎಂದು ಕೇಳಿ ಕಳಿಸಿದ. ಬೆಳಗಾದ ಕೂಡಲೇ ಆಸ್ಪತ್ರೆಯಲ್ಲಿ ಎಂಎಲ್ಎ ತಮ್ಮ ಎಂದು ಎಲ್ಲಾ ಡಾಕ್ಟರ್ ಬಂದು ಎಕ್ಸ್ಟ್ರಾ ಕೇರ್ ತಗೊಂಡು ನೋಡುತ್ತಿದ್ದರು. ಅವನು ಅವನನ್ನು ಸ್ಪೆಷಲ್ ವಾರ್ಡ್ಗೆ ಶಿಫ್ಟ್ ಮಾಡಿದರು. ಅಲ್ಲಿಯ ತನಕ ಸೂರ್ಯನಿಗೆ ಅವನು ಎಂಎಲ್ಎ ತಮ್ಮ ಎಂದು ತಿಳಿದಿರಲಿಲ್ಲ. ಜಯರಾಜ್ ಅವರನ್ನು ನೋಡಿರಲಿಲ್ಲ ಸೂರ್ಯ. ತಮ್ಮನಿ ತಮ್ಮನ ಬಳಿ ಬಂದ ಜಯರಾಜ್ ಹೇಗಿದ್ದೀಯಾ ಎಂದರೆ ನಿಧಾನವಾಗಿ ಪರವಾಗಿಲ್ಲ ಎಂದನು ಕಿರಣ್. ಬೈರಣ್ಣ ಆ ಹುಡುಗನಿಗೆ ಸ್ವಲ್ಪ ದುಡ್ಡು ಕೊಟ್ಟು ನೀನೇ ಬಿಟ್ಟು ಬನ್ನಿ ಎಂದರೆ ಸರಿ ಎಂದನು ಬೈರ. ಕಾರಿನ ಬೈರನ ಕಾರಿನಲ್ಲಿಯೇ ಹಾಸ್ಟೆಲ್ಲಿಗೆ ಹೋದ ಸೂರ್ಯನಿಗೆ ಬೇಡ ಎಂದರೂ ಬೈರ ಎರಡು ಸಾವಿರ ಹಣವನ್ನು ನೀಡಿ ಬಂದಿದ್ದ. ಆವತ್ತು ಕಾಲೇಜಿಗೆ ಹೋಗದೆ ರೂಮಿನಲ್ಲಿ ರೆಸ್ಟ್ ಮಾಡಿದ ಸೂರ್ಯ. ಮಾರನೆಯ ದಿನ ಕಾಲೇಜು ಮುಗಿಸಿದ ಸಮಯಕ್ಕೆ ಸರಿಯಾಗಿ ಸೂರ್ಯನ ಕೀಪ್ಯಾಡ್ ಸಣ್ಣ ಮೊಬೈಲ್ಗೆ ಕರೆ ಮಾಡಿದ ಕಿರಣ್.
ನಂಬರ್ ಯಾರದು ಎನ್ನುತ್ತಲೇ ಕರೆ ಸ್ವೀಕರಿಸಿ ಹಲೋ ಎಂದರೆ ನಾನು ಕಿರಣ್, ನಿನ್ನನ್ನು ನೋಡಬೇಕು, ಹಾಸ್ಪಿಟಲ್ಗೆ ಬರ್ತೀಯಾ ಎಂದನು. ಇಲ್ಲ ಎನ್ನಲಾಗಲಿಲ್ಲ ಸೂರ್ಯನಿಗೆ. ಸರಿ ಎಂದು ಆಟೋ ಹಿಡಿದು ಹೊರಟನು. ಮೊದಮೊದಲು ಅವನು ಎಂಎಲ್ಎ ತಮ್ಮ ಎಂದು ಮಾತನಾಡಲು ಹಿಂಜರಿಯುತ್ತಿದ್ದ. ಆದರೆ ಕಿರಣ್ನ ಗುಣ, ಸರಳತೆ ಸೂರ್ಯನಿಗೆ ತುಂಬಾ ಹಿಡಿಸಿತು. ಸೂರ್ಯ ತನ್ನ ಫ್ಯಾಮಿಲಿ ಬಗ್ಗೆ ಎಲ್ಲವನ್ನು ಹೇಳಿದರೆ ಕಿರಣ್ ಕೂಡ ಪ್ರತಿಯೊಂದು ವಿಷಯವನ್ನು ಸೂರ್ಯನಲ್ಲಿ ಹಂಚಿಕೊಳ್ಳುತ್ತಿದ್ದ. ಇದರಿಂದ ಸೂರ್ಯನಿಗೆ ಇನ್ನೂ ಹತ್ತಿರವಾದ. ಸ್ವಲ್ಪ ದಿನದಲ್ಲಿ ಇಬ್ಬರು ಜೀವದ ಗೆಳೆಯರಾದರು. ಸೂರ್ಯನ ಹಾಸ್ಟೆಲ್ ವಿಷಯ ತಿಳಿದ ಕಿರಣ್ ಉಪಾಯ ಮಾಡಿ ಭೈರಣ್ಣ, ನನಗೆ ಹಾಸ್ಟೆಲ್ನಲ್ಲಿ ಇರಲು ಆಗುವುದಿಲ್ಲ, ನನಗೆ ಒಂದು ರೂಮ್ ಅಥವಾ ಪುಟ್ಟ ಮನೆ ಮಾಡಿಕೊಡು ಎಂದು ಬೇಡಿಕೆ ಇಟ್ಟಿದ್ದ ಕಿರಣ್. ಕಿರಣ್ ಮೊದಲ ಬಾರಿ ನನಗೆ ಇದು ಬೇಕು ಎಂದು ಕೇಳುತ್ತಿರುವುದು ಎಂದು ರೂಮ್ ಮಾಡಿಕೊಟ್ಟಿದ್ದ ಭೈರ. ಆ ರೂಮಿಗೆ ಸೂರ್ಯನನ್ನು ಬಾ ಎಂದು ಬಲವಂತ ಮಾಡಿದ. ಸೂರ್ಯನಿಗೆ ಅಲ್ಲಿಂದ ಬಿಡುಗಡೆ ಸಿಕ್ಕರೆ ಸಾಕಿತ್ತು. ಆದರೆ ಹಾಸ್ಟೆಲಿಗೆ ಕಟ್ಟುವ ದುಡ್ಡನ್ನು ರೂಮ್ಗೆ ಕೊಡ್ತೀನಿ, ಇದಕ್ಕೆ ನೀನು ಒಪ್ಪಿದರೆ ಮಾತ್ರ ನಾನು ಬರ್ತೀನಿ ಎಂದು ತಾಕೀತು ಮಾಡಿದ ಸ್ವಾಭಿಮಾನಿ ಸೂರ್ಯ. ಕಿರಣ್ ಕೂಡ ಇದಕ್ಕೆ ಒಪ್ಪಿದ. ಇಂಜಿನಿಯರ್ ಮುಗಿದು ಕೆಲಸಕ್ಕೆ ಹೋಗುವವರೆಗೂ ಇಬ್ಬರು ಒಂದೇ ರೂಮಿನಲ್ಲಿ ಇದ್ದು ಬಂದಷ್ಟು ಅಡಿಗೆ ಮಾಡಿ ತಿನ್ನುತ್ತಿದ್ದರು. ಕೆಲಸಕ್ಕೆ ಸೇರಿದ ಮೇಲೆ ಸೂರ್ಯ ಬೇರೆ ಒಂದು ಪುಟ್ಟ ಬಾಡಿಗೆ ಮನೆ ಮಾಡಿದರೆ ಕಿರಣ್ಗೆ ಅವರ ಅಣ್ಣ ಒಂದು ದೊಡ್ಡ ಹೊಸ ಮನೆ ಕಟ್ಟಿಸಿಕೊಟ್ಟಿದ್ದರು. ಆದರೂ ಕಿರಣ್ ಆ ಮನೆಯಲ್ಲಿ ಇರುತ್ತಿರಲಿಲ್ಲ. ಇರುವುದಕ್ಕಿಂತ ಹೆಚ್ಚಾಗಿ ಸೂರ್ಯನ ಬಾಡಿಗೆ ಮನೆಯಲ್ಲಿಯೇ ಹೆಚ್ಚು ಇರುತ್ತಿದ್ದ. ಕಿರಣ್ ಬಟ್ಟೆ ತೆಗೆದುಕೊಂಡರೆ ಸೂರ್ಯನಿಗೂ ಕೊಡಿಸುತ್ತಿದ್ದ. ಸೂರ್ಯ ಬೇಡ ಎಂದರೆ ನನಗೂ ಬೇಡ ಎಂದು ಬಟ್ಟೆ ಅಂಗಡಿಯಿಂದ ವಾಪಸ್ ಬರುತ್ತಿದ್ದ ಕಿರಣ್. ಇವನು ಸುಮ್ಮನೆ ಬಿಡಲ್ಲ ಎಂದು ಸೂರ್ಯ ಬಟ್ಟೆ ತೆಗೆದುಕೊಳ್ಳುತ್ತಿದ್ದ. ಹೀಗೆ ಒಂದು ಸರಿ ಸೂರ್ಯ ತನ್ನ ಬಾಡಿಗೆ ಮನೆಯಲ್ಲಿ ನೆಲದ ಮೇಲೆ ಚಾಪೆ ಹಾಕಿಕೊಂಡು ಮಲಗುವುದನ್ನು ನೋಡಿ ಮಂಚ ಮತ್ತು ಹಾಸಿಗೆ ತಂದು ಕೊಡುತ್ತೇನೆ ಎಂದು ಹೇಳಿದರೆ ಕಿರಣ್ ಸೂರ್ಯ ಬೇಡ ಎನ್ನುತ್ತಿದ್ದ. ಇದನ್ನು ನೋಡಿದ ಕಿರಣ್ ಸೂರ್ಯನ ಜೊತೆಯಲ್ಲಿಯೇ ನೆಲದ ಮೇಲೆ ಮಲಗಲು ಶುರು ಮಾಡಿದ. ನೆಲದ ಮೇಲೆ ರಾತ್ರಿ ಪೂರ ನಿದ್ದೆ ಬಾರದೆ ಒದ್ದಾಡುತ್ತಿದ್ದ ಕಿರಣ್ನನ್ನ ನೋಡಿ ಲೋ ಕಿರಣ್, ನಿನಗೆ ಅಭ್ಯಾಸ ಇಲ್ಲ, ಹೋಗಿ ನಿಮ್ಮ ಮನೆ ಮಲಗು ಎಂದರೂ ಕೇಳುತ್ತಿರಲಿಲ್ಲ. ಕಿರಣ್ ಒಂದು ಸರಿ ಪಣ ತೊಟ್ಟರೆ ಆ ಕೆಲಸ ಆಗುವವರೆಗೂ ಬಿಡುತ್ತಿರಲಿಲ್ಲ. ತುಂಬಾ ಹಠವಾದಿ. ಈ ವಿಷಯ ತಿಳಿದ ಸೂರ್ಯನಿಗೆ ಕೊನೆಗೆ ನಾನೇ ತಗೊಂಡ್ಬರ್ತೀನಿ ಎಂದು ಹೇಳಿದರೂ ಕೇಳದೆ ನಾನೇ ಕೊಡಿಸುತ್ತೇನೆ ಎಂದು ಅವನೇ ಒಂದು ಮಂಚ, ಬೆಡ್ ಕೊಡಿಸಿದ. ಸೂರ್ಯ ಕಿರಣರ ಮಧ್ಯೆ ಜಾತಿ, ಧರ್ಮ, ಹಣ, ಅಂತಸ್ತು ಯಾವುದೂ ಲೆಕ್ಕಕ್ಕೆ ಬರಲಿಲ್ಲ. ಅವರ ಬಳಿ ಪರಿಶುದ್ಧವಾದ ಸ್ನೇಹ ಸಂಬಂಧ ಒಂದೇ ಇದ್ದಿದ್ದು. ದಿನಗಳು ಉರುಳಿದಂತೆ ಉತ್ತಮರಲ್ಲಿ ಅತ್ಯುತ್ತಮ ಸ್ನೇಹಿತರಾದರು ಇಬ್ಬರು. ಈ ವಿಷಯ ತಿಳಿದ ಜಯರಾಜ್ ಭೈರನ ಕಡೆಯಿಂದ ಸೂರ್ಯನ ಪೂರ್ವಾಪರ ಎಲ್ಲ ವಿಚಾರಿಸಿ ಸೂರ್ಯ ಒಳ್ಳೆಯ ಹುಡುಗ ಎಂದು ತಿಳಿದು ಕಿರಣ್ ಎಲ್ಲಿ ಖುಷಿಯಾಗಿ ಇರುತ್ತಾನೆಯೇ ಹಾಗೇ ಇರಲಿ ಎಂದು ಸುಮ್ಮನಾದರು. ಮೊಬೈಲ್ ರಿಂಗ್ ಆದ ಶಬ್ದಕ್ಕೆ ನೆನಪಿನಿಂದ ಹೊರಬಂದ ಸೂರ್ಯ ತಂಗಿ ಫೋನ್ ಮಾಡುವುದನ್ನು ನೋಡಿ ಖುಷಿಯಿಂದ ಕರೆಯಲ್ಲಿ ಮಾತನಾಡಿದ. ಮುಂದುವರಿಯುವುದು.